ಇವತ್ತಿನ ಸನ್ನಿವೇಶದಲ್ಲಿ ಕೆಲಸ ಬಿಟ್ಟು ಬೇರೆ ಕಡೆ ಹೋಗಬೇಕಾಗ್ಬೋದು, ಅಥವಾ ಶಾಲೆ ಚೇಂಜ್ ಮಾಡಬೇಕಾಗ್ಬೋದು, ಮನೆಗಳು ಚೇಂಜ್ ಮಾಡಬೇಕು ಅಂದ್ಕೊಂಡ್ರೂ ಚೇಂಜ್ ಮಾಡುವುದು ಅಷ್ಟು ಈಸಿ ಅಲ್ಲ. ಯಾಕಂದರೆ ರಿಯಲ್ ಎಸ್ಟೇಟಲ್ಲಿ ಲಿಕ್ವಿಡಿಟಿ ಅಂತ ಒಂದು ವರ್ಡ್ ಬರುತ್ತೆ. ಈ ಲಿಕ್ವಿಡಿಟಿ ಅಂದರೆ ಇದು ನಾನೊಂದು 50 ಲಕ್ಷಕ್ಕೆ ತೊಗೊಂಡಿದ್ದೀನಿ, ನಾನು 30 ಲಕ್ಷಕ್ಕೆ ಮಾರ್ಬಿಡ್ತೀನಿ, ಅಥವಾ ನಾನು 50 ಲಕ್ಷಕ್ಕೆ ತೊಗೊಂಡಿದ್ದೀನಿ 1 ಕೋಟಿಗೆ ಮಾರ್ಬಿಡ್ತೀನಿ, ಅದಲ್ಲ. ಈಗ ಸದ್ಯಕ್ಕೆ ನೋಡ್ತಾ ಇರುವ ಈ ರಿಯಲ್ ಎಸ್ಟೇಟ್ ಟ್ರೆಂಡ್ ಬಗ್ಗೆ ಹೇಳಬೇಕು ಅಂದರೆ, ಈಗ ಜನ ಮೆಟ್ರೋ ಸ್ಟೇಷನ್ ಸಮೀಪ ಅಂತ ಇದ್ದಾರೆ. ಒಂದು ಕಾಲದಲ್ಲಿ ಅಂದರೆ ನಾನು ಚಿಕ್ಕವನಿದ್ದಾಗ ಬಸ್ ಸ್ಟಾಪ್ ಹತ್ರ ಅಂತ ಅಂತಿದ್ರು. ನಮಸ್ಕಾರ, ನನ್ನ ಹೆಸರು ಬಾಲು. ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಕೆಲವು ವಿಷಯಗಳನ್ನ ನಾವು ಹಂಚ್ಕೋತಾ ಇದ್ದೀವಿ ಕಳೆದ 6-7 ತಿಂಗಳಿಂದ. ಈಗ ಖಂಡಿತ ಈ ಖಾತಾದ ವಿಷಯ ಅಲ್ಲ, ಓಕೆ. ಈಗ ಈ ಮನೆ ಖರೀದಿ ಮಾಡೋ ಮೊದಲು 10 ವಿಷಯಗಳು, 5 ವಿಷಯಗಳು, 1 ವಿಷಯಗಳು, 2 ವಿಷಯಗಳು ಏನು ಅಂದರೆ, ಒಂದು ಮನೆ ಖರೀದಿ ಮಾಡೋಕ್ಕೆ ಮುಂಚೆ ಏನೇನು ವಿಷಯ ತಿಳ್ಕೋಬೇಕು, ಅನ್ನೋದಕ್ಕೆ ಸುಮಾರು ವಿಡಿಯೋಗಳು ಆಲ್ರೆಡಿ ನಾನು ಮಾಡಿದ್ದೀನಿ. ಆಮೇಲೆ ಅದಕ್ಕೆ ನಾವು ಪ್ರತಿ ಸಲ ಹೇಳ್ದಂಗೆ ಇದೆಲ್ಲ ನಾವು ಮಾಡ್ತಾ ಇರೋದು ಒಂದು ಇನ್ಫಾರ್ಮೇಷನ್ಗೋಸ್ಕರ. ಬಟ್ ಒಂದು ಸಾಮಾನ್ಯ ಒಂದು ಏನದು ಕಾಮನ್ ಸೆನ್ಸ್ ಅಂತೀವಿ, ಅಥವಾ ಒಂದು ಸಾಮಾನ್ಯ ವಿಷಯ ಏನು ಅಂತ ಹೇಳಿದ್ರೆ, ಸುಮಾರು ವಿಷಯಗಳು ನಾವು ಒಂದು ಮನೆ ತೊಗೊಳಕ್ಕೆ ಮುಂಚೆ ತಿಳ್ಕೊಬೇಕು. ಏನಂದರೆ ಮುಖ್ಯವಾಗಿ ಸ್ಥಳ, ಯಾವ ಸ್ಥಳ, ಆಮೇಲೆ ಅಲ್ಲಿಯ ಜಾಗ, ಅಂದರೆ ಊರಿನ ಒಳಗೋ ಊರಿನ ಹೊರಗೋ. ಈಗೆಲ್ಲ ಊರಿನ ಒಳಗಡೆನೇ ಆಗಿದೆ ಬಿಡಿ, ಆದ್ರೂ ಸ್ಥಳ ಅನ್ನೋದು ತುಂಬ ಇಂಪಾರ್ಟೆಂಟು. ಆ ಸ್ಥಳದ ಬಗ್ಗೆ ಇದು ನಮ್ಮ ಸ್ಕೂಲ್ಗೆ ಹತ್ರನ, ನಾವು ವರ್ಕ್ ಮಾಡುವ ಹತ್ರನ ಅನ್ನೋದ್ರ ಬಗ್ಗೆನೇ ತುಂಬ ಜನ ಗಮನ ಕೊಡ್ತಾರೆ. ಬಟ್ ಒಂದು ತಿಳ್ಕೋಬೇಕು, ಇವತ್ತಿನ ಸನ್ನಿವೇಶದಲ್ಲಿ ಕೆಲಸ ಬಿಟ್ಟು ಬೇರೆ ಕಡೆ ಹೋಗಬೇಕಾಗ್ಬೋದು, ಅಥವಾ ಶಾಲೆ ಚೇಂಜ್ ಮಾಡಬೇಕಾಗ್ಬೋದು, ಮನೆಗಳು ಚೇಂಜ್ ಮಾಡಬೇಕು ಅಂದ್ಕೊಂಡ್ರೂ ಚೇಂಜ್ ಮಾಡುವುದು ಅಷ್ಟು ಈಸಿ ಅಲ್ಲ. ಯಾಕಂದರೆ ರಿಯಲ್ ಎಸ್ಟೇಟಲ್ಲಿ ಲಿಕ್ವಿಡಿಟಿ ಅಂತ ಒಂದು ವರ್ಡ್ ಬರುತ್ತೆ. ರಿಯಲ್ ಎಸ್ಟೇಟಲ್ಲಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಲಿಕ್ವಿಡಿಟಿ ಅಂದರೆ ಇದು ನಾನೊಂದು 50 ಲಕ್ಷಕ್ಕೆ ತೊಗೊಂಡಿದ್ದೀನಿ, ನಾನು 30 ಲಕ್ಷಕ್ಕೆ ಮಾರ್ಬಿಡ್ತೀನಿ, ಅಥವಾ ನಾನು 50 ಲಕ್ಷಕ್ಕೆ ತೊಗೊಂಡಿದ್ದೀನಿ 1 ಕೋಟಿಗೆ ಮಾರ್ಬಿಡ್ತೀನಿ, ಅದಲ್ಲ. ಕೆಲವು ಟೈಮಲ್ಲಿ ಒಂದು ಈ ಪೋಸ್ಟ್ ಪ್ರೀ ಕೋವಿಡ್ ಅಂದರೆ ಕೋವಿಡ್ಗೆ ಮುಂಚೆ ಆ ಥರ ಒಂದು ಪರಿಸ್ಥಿತಿ ಬಂದಿತ್ತು. ಅಂದರೆ ಲಿಕ್ವಿಡಿಟಿ, ನಿಮ್ಮ ಪ್ರಾಪರ್ಟಿ ವ್ಯಾಲ್ಯೂ 1 ಕೋಟಿ ಇರುತ್ತೆ, ಬಟ್ ನೀವು 75 ಲಕ್ಷಕ್ಕೆ ಮಾರಕ್ಕೆ ರೆಡಿ ಇರ್ತೀರ, ಬಟ್ ಯಾರೂ ಕೊಳ್ಳಲ್ಲ. ಯಾಕೆ ಕೊಳ್ಳಲ್ಲ ಅಂದರೆ ಅದು 75 ಲಕ್ಷ ವರ್ತ್ ಇದೆ ಇಲ್ಲ ಅಂತಲ್ಲ, ಅದರ ಲಿಕ್ವಿಡಿಟಿ ಅಂದರೆ ನಿಮ್ಮ ಹತ್ರ ಇರೋ ಅಸೆಟ್ ಅದು ಲಿಕ್ವಿಡಾಗಿ ಬದಲಾಗೋದಕ್ಕೆ ತುಂಬ ಸಮಯ ಬೇಕಾಗತ್ತೆ. ಅದಕ್ಕೆ ಕಾರಣ ತುಂಬ ಇರುತ್ತೆ, ಮಾರುಕಟ್ಟೆಯ ಪ್ರಭಾವ, ಆವತ್ತಿನ ಬ್ಯಾಂಕ್ ಲೋನ್ಗಳ ಇಂಟ್ರೆಸ್ಟ್ ರೇಟು, ಮತ್ತು ಆ ಪ್ರದೇಶದಲ್ಲಿ ಯಾವುದೋ ಕೋರ್ಟ್ ಕೇಸ್ಗಳಿರ್ಬೋದು, ಅಥವಾ ಆ ಪ್ರದೇಶದಲ್ಲಿ ಸರ್ಕಾರ ಏನೋ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಇರ್ಬೋದು. ಹೀಗೆ ಸುಮಾರು ವಿಷಯಗಳು ಆ ಒಂದು ಪ್ರಾಪರ್ಟಿಯ ಲಿಕ್ವಿಡಿಟಿಯ ಮೇಲೆ ಪರಿಣಾಮ ಬೀರ್ತದೆ. ಸೊ ನಾವು ಕಮಿಂಗ್ ಬ್ಯಾಕ್ ಟು ಸ್ಥಳ. ಆದ್ದರಿಂದ ಸ್ಥಳ ಅನ್ನೋದು ಯಾವುದು ಅನುಕೂಲ? ನನ್ನ ಪ್ರಕಾರ ಈಗ ಸದ್ಯಕ್ಕೆ ನೋಡ್ತಾ ಇರುವ ಈ ರಿಯಲ್ ಎಸ್ಟೇಟ್ ಟ್ರೆಂಡ್ ಬಗ್ಗೆ ಹೇಳಬೇಕು ಅಂದರೆ, ಈಗ ಜನ ಮೆಟ್ರೋ ಸ್ಟೇಷನ್ ಸಮೀಪ ಅಂತ ಇದ್ದಾರೆ. ಒಂದು ಕಾಲದಲ್ಲಿ ಅಂದರೆ ನಾನು ಚಿಕ್ಕವನಿದ್ದಾಗ ಬಸ್ ಸ್ಟಾಪ್ ಹತ್ರ ಅಂತ ಅಂತಿದ್ರು. ಈಗ ಬಸ್ ಸ್ಟಾಪ್ ಹೋಗಿ ಮೆಟ್ರೋ ಸ್ಟಾಪ್ ಆಗಿದೆ. ಈಗ ಈ ಮೆಟ್ರೋ ನಿಲ್ದಾಣಗಳು ಅಂದರೆ ಮೆಟ್ರೋ ನಿಲ್ದಾಣಗಳು ಇವತ್ತು ಇಲ್ಲಿರುತ್ತೆ. ಇದು ತುಂಬ ಎಕ್ಸ್ಪ್ಯಾಂಡ್ ಆಗ್ತಾಯಿದೆ. ಮೆಟ್ರೋ ಮಾರ್ಗಗಳು ಪ್ರತಿನಿತ್ಯ ನಾವು ಪೇಪರ್ ನೋಡಿದ್ರೆ ಗೊತ್ತಾಗುತ್ತೆ. ಇದು ನಮ್ಮ ಸುತ್ತಮುತ್ತಿನ ಬೆಂಗಳೂರಿನ ಸುತ್ತ ಎಲ್ಲ ಕಡೆಗೂ ಮೆಟ್ರೋ ಕನೆಕ್ಟಿವಿಟಿ ಸಿಗುವ ಒಂದು ಪ್ಲ್ಯಾನ್ ಅಂತೂ ಇದೆ. ಅದು 5ರಿಂದ 10 ವರ್ಷ ಆಗ್ಬೋದು. 5ರಿಂದ 10 ವರ್ಷ ಅಂತ ಹೇಳಬೇಡಿ. ಈಗ ಸಮಯ ತುಂಬ ಫಾಸ್ಟಾಗಿ ಮೂವ್ ಆಗ್ತದೆ. ಅಂದರೆ ಸಮಯ ಮೂವ್ ಆಗ್ತದೆ ಅಂದರೆ 5 ವರ್ಷ 10 ವರ್ಷ ಅನ್ನೋದು it is not a long term, it's become a short term. 5 ವರ್ಷಕ್ಕೆ ಯಾವತ್ತಾಗೋದು ಈಗ ಯಾಕೆ ತೊಗೋಬೇಕು ಅಂತ ಯೋಚನೆ ಮಾಡೋದು ತಪ್ಪು. ಯಾಕಂದರೆ ಆಗ ನೀವು ತೊಗೊಳ್ಬೇಕು ಅಂದಾಗ ಆ ಮನೆ ಮಾರುಕಟ್ಟೆಯ ದರ ತುಂಬ ಜಾಸ್ತಿ ಆಗಿರುತ್ತೆ. ಈಗಲೇ ಪ್ಲ್ಯಾನ್ ಮಾಡಿ ಮುಂದೆ ಯಾವ ಮೆಟ್ರೋ ಸ್ಟೇಷನ್ ಎಲ್ಲಿ ಬರುತ್ತೆ, ಅಲ್ಲಿ ನಾವೇನಾದ್ರು ಜಾಗ ತೊಗೋಬೋದಾ, ಇದ್ರ ಬಗ್ಗೆ ಥಿಂಕ್ ಮಾಡಿ ಒಂದು ಡಿಸ್ಕಷನ್ ವಿತಿನ್ the house, ಸ್ನೇಹಿತರೊಂದಿಗೆ ಮತ್ತು ಆ ತಜ್ಞ ರಿಯಲ್ ಎಸ್ಟೇಟ್ ಪರ್ಸನ್ಗಳೊಂದಿಗೆ ಮಾತಾಡಿ ಈ ಸ್ಥಳ ಅನ್ನೋದನ್ನು ನಿಗದಿ ಮಾಡಬೇಕು. ಈ ಸ್ಥಳ ಅನ್ನೋದು ನಿಗದಿ ಆಗಬೇಕು. ಈ ಸ್ಥಳ ನಿಗದಿ ಆದಮೇಲೆ 2-3 ಸ್ಥಳಗಳು ಇಟ್ಕೋಬೇಕು. ಯಾಕಂದರೆ ನನಗೂ MG ರೋಡಲ್ಲಿ, ಸದಾಶಿವನಗರದಲ್ಲಿ, ಮಾನ್ಯತಾ ಟೆಕ್ ಪಾರ್ಕಲ್ಲಿ, ಇಂದಿರಾನಗರದಲ್ಲಿ ತಗೋಬೇಕು ಅಂತ ಆಸೆ ಇದೆ. ಬಟ್ ಬಜೆಟ್ ಬೇಕಲ್ಲ ಸರ್, ಬಜೆಟ್. ಆದ್ದರಿಂದ ಒಂದು ಸ್ಥಳದ ಆಯ್ಕೆ ಬದಲು ನಮಗೆ 3-4 ಸ್ಥಳಗಳ ಅಥವಾ ಒಂದು 2 ಸ್ಥಳಗಳಾದರೂ ಕನಿಷ್ಠ ಒಂದು ಪ್ರಿಫರ್ಡ್ ಏರಿಯಾ, ಆ ಪ್ರಿಫರ್ಡ್ ಏರಿಯಾ ಅನ್ನೋದು ನಾವು ಇಟ್ಕೊಂಡು ನೆಕ್ಸ್ಟು ಆಗಲೇ ಹೇಳಿದ್ನಲ್ಲ ಬಡ್ಜೆಟ್, ನಾವೊಂದು ಬಜೆಟ್ ಇಟ್ಕೋಬೇಕು. ಆ ಬಡ್ಜೆಟ್ಟು ಒಂದು 30% ಸೇವಿಂಗ್ ಇದ್ದರೆ, ಇದು ನನ್ನ ವೈಯಕ್ತಿಕ, ತುಂಬ ಜನ 0% ಸೇವಿಂಗಿಂದ ತೊಗೊಂಡವರು ಇದ್ದಾರೆ, ಗೊತ್ತಿದ್ದಾರೆ. ಬಟ್ ನನ್ನ ಪರ್ಸ್ನಲ್ ಅಂದರೆ ಯಾರಾದರೂ ನನ್ನ ಆಫೀಸ್ಗೆ ಬಂದು ಕೇಳಿದ್ರೆ ನಾನೇಂತೀನಿ, if you are having a 30% saving then you can go for a 70% loan ಅನ್ನೋದು ಒಂದು ನನ್ನ ವೈಯಕ್ತಿಕ ಸಲಹೆ. ಸೊ ಬಜೆಟ್, ಸ್ಥಳ ಆಯಿತು, ಸ್ಥಳ ಆದಮೇಲೆ ಬಜೆಟ್, ಬಜೆಟ್ಗೆ 30% ಸೇವಿಂಗ್ ಇದ್ದರೆ ಒಳ್ಳೆಯದು ಅನ್ನೋದು ನನ್ನ ಈ ಬಾಲುವಿನ ಅಭಿಪ್ರಾಯ. ಇದಾದಮೇಲೆ ಏನು, ಮತ್ತು ಲೋನ್ ಎಲ್ಲಿ ಸಿಕ್ಕತ್ತೆ, ಲೋನಿನ EMI rate ಮುಂತಾದವುಗಳು ಸಿಗತ್ತೆ, ಮುಂತಾದ ಪಾಯಿಂಟ್ಗಳನ್ನು ನಾವು ಗಮನಿಸಬೇಕು. ಈಗ ಸದ್ಯಕ್ಕೆ EMIಗಳು ಕಡಿಮೆ ಆಗಿದೆ. ಬ್ಯಾಂಕ್ ರೆಪೋ ರೇಟ್ಗಳನ್ನ, ಅಂದರೆ ರೆಪೋ ರೇಟ್ ಅಂದರೆ RBI ರೇಟ್ಗಳನ್ನ, ಅಂದರೆ ಅದು ಒಂದು ಪ್ರಿನ್ಸಿಪಲ್ ರೇಟ್ ಅಂದರೆ ಪ್ರಿನ್ಸಿಪಲ್ ಲೆಂಡಿಂಗ್ ಇಂಡೆಕ್ಸ್ ಅಂತ ಇರುತ್ತೆ, PLI ಅಥವಾ ಪ್ರಿನ್ಸಿಪಲ್ ಲೆಂಡಿಂಗ್ ರೇಟ್ ಅಂದರೆ PLR. ಈ ರೇಟ್ನ RBI fix ಮಾಡುತ್ತೆ. ಅಲ್ಲಿಂದ ಬ್ಯಾಂಕ್ಗಳು ಅದರ ಮೇಲೆ ಅವರಿಗೆ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಅವರ ಇದರಿಂದ ಈಗ RBI repo rate ಕಡಿಮೆ ಆಗ್ತಾಯಿದೆ. ಈಗ ಒಂದು ಮನೆ ಅಥವಾ ಒಂದು ಜಾಗ ಖರೀದಿಗೆ ಒಳ್ಳೆಯ ಟೈಮ್ ಅಂತಲೇ ಹೇಳ್ಬೋದು.
ನಿಮ್ಮ eedina.com ಅರಿವೇ ಅಂಬೇಡ್ಕರ್ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಅಂಬೇಡ್ಕರ್ ಅವರ ಪ್ರಮುಖ ಕೃತಿಗಳನ್ನು ಪರಿಚಯಿಸುವ ಲೇಖನಗಳನ್ನು ಒಳಗೊಂಡಿರುವ ಸಂಗ್ರಹವಿದು. ಕನ್ನಡದಲ್ಲಿ ಇದೇ ಮೊದಲ ವಿನಮ್ರ ಪ್ರಯತ್ನ. ಬಾಬಾ ಸಾಹೇಬರ ಕೃತಿಗಳ ಕುರಿತ ಲೇಖನಗಳನ್ನು ಒಂದೇ ವಿಶೇಷ ಸಂಚಿಕೆಯಲ್ಲಿ ಓದಿ, ನಿಮ್ಮ ಮಕ್ಕಳಿಗೂ ಸ್ನೇಹಿತರು ಸಂಗಾತಿಗಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಮತ್ತು ಇನ್ನೊಂದು, ಆಗಲೇ ಬಡ್ಜೆಟ್ ಹೇಳಿದೆ, 30% ಸೇವ್ ಹೇಳಿದೆ, 30% ಸೇವಿಂಗ್ ಹೇಳಿದೆ. ನಿಮ್ಮ ಆದಾಯದ ಮೇಲೆ ಎಷ್ಟು ಲೋನ್ ತಮಗೆ ಸಿಕ್ಕತ್ತೆ ಅಂತ ಕೆಲವು ಬ್ಯಾಂಕಿನ DSAಗಳ ಮೂಲಕ, ಅಂದರೆ ಡೈರೆಕ್ಟ್ ಸೆಲ್ಲಿಂಗ್ ಏಜೆಂಟ್ಗಳ ಮೂಲಕ, ಅಥವಾ ಬ್ಯಾಂಕಲ್ಲೇ ತಾವು ಖುದ್ದಾಗಿ ಹೋಗಿ ವಿಚಾರಿಸಿ ಆ ನಿಮ್ಮ what is your loan capacity, ಅಂದರೆ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಿದ್ದರೆ ಲೋನ್ ಕೆಪಾಸಿಟಿ, ಲೋನ್ ನಮಗೆ ಎಷ್ಟು ಸಿಗ್ಬೋದು, ಈ ಎಲ್ಲ ಸಿದ್ಧತೆಗಳು ನಾವು ಬಿಫೋರ್ ಟು ಬೈ ಎನಿಥಿಂಗ್ ಅಂದರೆ ಏನಂತಾರೆ, ಒಂದು ಪ್ರಿಪ್ರೇಷನ್ ಅಂತಾರೆ ಗೊತ್ತಾ, ಒಂದು ಪ್ರೀ ಪ್ರೊಡಕ್ಷನ್ ಅಂದರೆ ಈ ಸಿನಿಮಾದಲ್ಲಿ ಹೇಳ್ತಾರೆ ಪ್ರೀ ಪ್ರೊಡಕ್ಷನ್, ಸಿನಿಮಾ ಆದಮೇಲೆ ಪೋಸ್ಟ್ ಪ್ರೊಡಕ್ಷನ್. ಅದೇ ರೀತಿ ಒಂದು ಸೈಟ್ ಅಥವಾ ಒಂದು ಮನೆ ತಗೊಳ್ಳೋದಕ್ಕೆ ಮುಂಚೆ ಪ್ರೀ ಪ್ಲ್ಯಾನ್, ಈಗ ವರ್ಡ್ ಸಿಕ್ತು ನನಗೆ ಸರಿಯಾಗಿ, ಪ್ರೀ ಪ್ಲ್ಯಾನ್ಗಳಲ್ಲಿ ಇದೆಲ್ಲ ಬರ್ತದೆ ಅಂತ. ಮುಂದೆ ಆ ಜಾಗ, ಅದಕ್ಕೆ ಬೇಕಾದಂಥ ಕಾನೂನಿನ ವಿಷಯಗಳನ್ನ ಆಲ್ರೆಡಿ ಹೇಳಿದ್ದೀನಿ, ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಮತ್ತೊಮ್ಮೆ ಹೇಳ್ತೀನಿ, ಅದು ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ಬಜೆಟ್ ಮತ್ತು ಸ್ಥಳ ಮತ್ತು ನಮ್ಮ ಲೋನಿನ ಪವರ್, ನಮಗೆ ಸಾಲ ಮಾಡುವ ಪವರ್ ಅಂದರೆ ಸಾಲ ಎಷ್ಟು ಸಿಕ್ಕತ್ತೆ ಅನ್ನೋ ಬಗ್ಗೆ ಮಾತ್ರ ಇಲ್ಲಿ ಮಾತಾಡಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಎಂದಿನಂತೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಇದ್ದರೆ ಮಾತ್ರ ಶೇರ್ ಮಾಡಿ, ಒಂದು ಲೈಕ್ ಬಟನ್ನು ಒತ್ತಿ. ಇದರೊಂದಿಗೆ ಈ ದಿನದ ಬೇರೆ ಬೇರೆ ಸಬ್ಜೆಕ್ಟ್ನ ಮೇಲೆ ಬೇರೆ ವಿಷಯಗಳ ಬಗ್ಗೆ ಆ ಪರ್ಟಿಕ್ಯುಲರ್ ವಿಷಯ ತಿಳಿದವರು ಅಥವಾ ನಾವೇನು ಸ್ಪೆಷಲಿಸ್ಟ್ ಅನ್ನೋ ವರ್ಡ್ ತಪ್ಪು, ಆ ವಿಷಯ ತಿಳ್ಕೊಂಡಿರೋರು ನನ್ನ ಸಿಂಪಲಾಗಿ ಅವರುಗಳು ಮಾತಾಡಿರ್ತಾರೆ, ಆ ವಿಡಿಯೋಗಳನ್ನು ನೋಡಿ. ಇದೆಲ್ಲವೂ ಒಂದು ಇನ್ಫಾರ್ಮೇಷನ್ಗಾಗಿ eedina ಚಾನಲ್ಗೆ ತಾವು ವಂತಿಗೆ ಅಂದರೆ ಡೊನೇಷನ್ ಕೊಡ್ಬೋದು. ಈ ಒಂದು ಸಣ್ಣ ಡೊನೇಷನ್ ಸಹ ಇಲ್ಲಿ ಮಾಡುವ ನಮ್ಮಂಥವರು ಅಥವಾ ಈ ಚಾನಲ್ನಲ್ಲಿ ತಮಗೆ ವಿಷಯ ತಿಳಿಸಿ, ಈ ಚಾನಲ್ನಲ್ಲಿ ತಮಗೆ ವಿಷಯ ಹೇಳುವವರು, ವಿಷಯ ಹೇಳಬೇಕಾದರೆ ತುಂಬ ಜನರ ಸಮಯ ಮತ್ತು ಶ್ರಮ ಇಲ್ಲಿದೆ. ಇದಕ್ಕೆಲ್ಲ ತಾವು ಒಂದು ಟೋಕನ್ ಆಫ್ ಅಪ್ರಿಸಿಯೇಷನ್ ಅಂದರೆ ಒಂದು thanks ಮೂಲಕ, ಅಂದರೆ ಒಂದು ಸಣ್ಣ ಅಮೌಂಟ್ ಕೊಡುವ ಮೂಲಕ ತಾವು ಅದಕ್ಕೆ ನ್ಯಾಯ ಸಲ್ಲಿಸ್ಬೋದು. ಇದೆಲ್ಲವೂ ಸಾಧ್ಯ ಆಗದಿದ್ದರೂ ಪರವಾಗಿಲ್ಲ, ನಮ್ಮ ಚಾನಲನ್ನು ನೋಡ್ತಾಯಿರಿ, ವಿಷಯ ತಿಳ್ಕೊತಾ ಇರಿ. ನ್ಯೂಸ್ ಬಗ್ಗೆ ಆಗಲಿ, ಸಿನಿಮಾ ಬಗ್ಗೆ ಆಗಲಿ, ಕಾನೂನಿನ ಬಗ್ಗೆ ಆಗಲಿ, ಪ್ರಸಕ್ತ ರಾಜಕೀಯದ ವಿಷಯದಾಗಲಿ, ಎಲ್ಲವನ್ನು ಸರಿಯಾದ ಸಮಯಕ್ಕೆ ನಮ್ಮ eedina channel ತಮಗೆ ವಿಷಯಗಳನ್ನ ಹೇಳ್ತದೆ ಅಂತ ಒಂದು ನಂಬಿದ್ದೇವೆ. ಇದರ ಬಗ್ಗೆ ಏನಾದ್ರು ಹೇಳಬೇಕು ಅನಿಸಿದ್ರೆ ತಾವು ಕಮೆಂಟಲ್ಲಿ ಹೇಳ್ಬೋದು. ಮತ್ತು ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಒಂದು ಪರ್ಟಿಕ್ಯುಲರ್ ಅಂದರೆ ಒಂದು ಕ್ವಶನ್ ಇದೆ, ಇದರಲ್ಲಿ ನಮಗೆ ಸಲಹೆ ಬೇಕು ಅಂದಾಗ ಇಲ್ಲಿ ಕೆಳಗಡೆ ಫೋನ್ ನಂಬರ್ ಇರುತ್ತೆ, ತಾವು ಆ ಫೋನ್ ನಂಬರ್ನ ಮೂಲಕ ನಮ್ಮನ್ನು ಸಂಪರ್ಕಿಸಬಹುದು. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.